Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope you all doing good ಅಂತ. ಸೊ ಇವತ್ತು ನಾನು ನಂದು pregnancy journey ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ನಂದು ಥ್ರೂಔಟ್ ಪ್ರೆಗ್ನೆನ್ಸಿಯಲ್ಲಿ ಒಂದೊಂದು challenges ಇತ್ತು. ಸೊ ಏನು ಯಾರಾದರೂ ಪ್ರೆಗ್ನೆಂಟ್ ಆಗಿ if you are facing the same challenges, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಥವಾ if in case ನೀವು ಸಹ ಅದೇ ಥರ ಸಿಚುವೇಶನ್ ಫೇಸ್ ಮಾಡ್ತಿದ್ದೀರಾ ಅಂದರೆ ಪ್ರಾಬಬ್ಲಿ ನೀವು ಯಾವ ಟೈಮಲ್ಲಿ ಸೀರಿಯಸ್ ಆಗಬಹುದು ಅನ್ನೋ ಒಂದು ಐಡಿಯಾ ಸಿಗುತ್ತೆ ನಿಮಗೆ ಅಂತ ಅನ್ಸ್ಕೊಂಡು ನಾನು ಈ ವಿಡಿಯೋ ಮಾಡೋಣ ಅಂತ no I sat. So let's see ನಂದು pregnancy journey ಹೇಗಿತ್ತು ಅಂತ. ನಾನು ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ, ಏನು ಅಂದರೆ ನೀವು ನಂದು how I lost pregnancy weight ಆ ವಿಡಿಯೋ ಚೆಕ್ ಮಾಡಿದರೆ ಅದರಲ್ಲಿ ನಾನು ಹೇಳಿದ್ದೆ ಲೈಕ್ ನನಗೆ Thyroid ಎಲ್ಲ ಇತ್ತು ಅಂತ. ಸೊ ಬಿಫೋರ್ that ನನಗೆ ಪ್ರೆಗ್ನೆನ್ಸಿ, I mean ನಾನು ಪ್ರೆಗ್ನೆಂಟ್ ಅಂತ ನನಗೆ ಹೇಗೆ ಗೊತ್ತಾಯಿತು ಅಂತಂದರೆ, ನನಗೆ ಸ್ವಲ್ಪ what is it, starting initial ಡೇಸಲ್ಲಿ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾಯಿತ್ತು, ತಲೆ ಸುತ್ತೆಲ್ಲ ಬರ್ತಾಯಿತ್ತು, ಸುಸ್ತಾಗ್ತಾ ಇತ್ತು. ಆವಾಗ ನಾನು ಈ ಕಿಟ್ಟಲ್ಲಿ ಚೆಕ್ ಮಾಡಿದ್ದೆ, PT ಕಿಟ್ಟಲ್ಲಿ ಚೆಕ್ ಮಾಡಬೇಕಾದ್ರೆ it was negative. So ನಾನು ಅನ್ಸ್ಕೊಂಡೆ, ಆಗ ತಂಗಿದ ಮದುವೆ ಟೈಮ್ ಇತ್ತು. ಸೊ ಆ ಕಡೆ ಈ ಕಡೆ ಓಡಾಡಬೇಕಾದ್ರೆ ಟಯರ್ಡ್ ಆಗಿ ನನಗೆ ಈ ಥರ ಸುಸ್ತಾಗ್ತಿದೆ ಅಂತ ಹೇಳಿ ನಾನು ಇಗ್ನೋರ್ ಮಾಡಿದೆ. ಸೊ ನಾನು ಅಂದ್ಕೊಂಡೆ ವಾಪಸ್ ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ನಾವು ಚೆಕ್ ಮಾಡುವ ಅಂತ ಹೇಳಿ I was ignoring it. ತುಂಬ ಸುಸ್ತಾಗ್ತಿತ್ತು, ತುಂಬ ತಲೆ ಸುತ್ತು ಬರ್ತಾ ಇತ್ತು, ಆಚೆ ಈಚೆ ಸ್ವಲ್ಪ ನಡೆಯುವಾಗ ತಲೆ ಸುತ್ತು ಬರ್ತಾ ಇತ್ತು. ಆ್ಯಂಡ್ then ನಾವು ವಾಪಸ್ ಬ್ಯಾಂಗ್ಳೂರಿಗೆ ಬಂದ್ವಿ. ಸೊ ಬರುವ ಟೈಮಲ್ಲಿ ನನಗೆ ಅಂದರೆ ಕೇರಳದಿಂದ ವಾಪಸ್ ಬ್ಯಾಂಗ್ಳೂರ್ ಬರಬೇಕಾದ್ರೆ ಕಾರಲ್ಲಿ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಾ ಇತ್ತು. ಸೊ ನನಗೆ ಆಗ್ತಾನೇ ಇರಲಿಲ್ಲ, ಹೊಟ್ಟೆ ನೋವು ಬರ್ತಾಯಿತ್ತು. ಬಟ್ ನಾವು ಟ್ರಾವೆಲ್ ಮಾಡ್ತಾಯಿದ್ದು ರಾತ್ರಿ ಆಗಿತ್ತು. ಸೊ ಆವಾಗ ಹಾಸ್ಪಿಟಲ್ಸ್ ಯಾವುದು ಓಪನ್ ಇರಲಿಲ್ಲ. ಅಪ್ಪು ಹೇಳಿದ್ದು ಹೇಗಾದರೂ ಸ್ವಲ್ಪ ತಡ್ಕೋ, ಬೆಳಗ್ಗೆ ರೀಚ್ ಆದ ತಕ್ಷಣ ನಾವು ಹಾಸ್ಪಿಟಲ್ ಹೋಗುವ ಅಂತ ಹೇಳಿ ನಾನು ಹೇಗೂ ಕಂಟ್ರೋಲ್ ಮಾಡಿಕೊಂಡು we reached Bangalore. So Bangalore ಬಂದ ತಕ್ಷಣ ನಾನು ನೆಕ್ಸ್ಟ್ ಡೇ ಅವತ್ತು ಬೆಳಗ್ಗೆ ರೀಚ್ ಆದ್ವಿ. ಒಂದು 7 o'clock 8 o'clock ಹಾಗೆ ನಾವು ಹಾಸ್ಪಿಟಲ್ಗೆ ಹೋಗ್ಬಿಟ್ವಿ. ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿದಾಗ, ಅಂದರೆ ನಾನು ಹೇಳಿದೆ ಹೊಟ್ಟೆ ನೋವು ಬರ್ತಾ ಇದೆ ಮತ್ತು ಸುಸ್ತು ತಲೆ ಸುತ್ತೆಲ್ಲ ಇದೆ ಅಂತ ಹೇಳಿದಾಗ ಅವರು ಓಕೆ ಫೈನ್, ನಮಗೆ ಯೂರಿನ್ ಟೆಸ್ಟ್ ಮಾಡೋಣ ಅಂತ ಹೇಳಿದರು. ಸೊ ಯೂರಿನ್ ಟೆಸ್ಟ್ ಮಾಡುವಾಗ it was positive and we were very happy. Actually ನಮಗೆ ಇದು ಪ್ಲ್ಯಾಂಡ್ ಅಲ್ಲ, this was not planned pregnancy, it was just accidentally happened. ಅಂದರೆ ದೇವರ ಕೊಟ್ಟ ವರ ಥರ ನಮಗೆ ಬ್ಲೆಸ್ಸಿಂಗ್ಸ್ ಥರ. We were not expecting anything and we were not even planned anything. So ಇದು it's just happened. So we were happy, fine, ದೇವ್ರು ಕೊಟ್ಟಿದ್ದಾರಲ್ಲ ನಮಗೆ, ಬೇಡ ಅಂತ ಹೇಳೋದು ಬೇಡ ಅಂತ we accepted and we were happy. ಯಾಕೆಂದರೆ ಮದುವೆ ಆಗಿ I think only 2 months ಆಗಿತ್ತು ಅಷ್ಟೇ ಅನಿಸುತ್ತೆ ನಾನು ಕನ್ಸೀವ್ ಆದಾಗ. ಸೊ ನಮಗೆ ಮದುವೆ ಆದಮೇಲೆ ಪ್ಲ್ಯಾನ್ಸ್ ಇತ್ತು ಟ್ರಿಪ್ ಎಲ್ಲ ಹೋಗಬೇಕು ಅಂತ. But then I was conceived, we were like okay fine, ಹೋಗೋಣ ಟ್ರಿಪ್ ಎಲ್ಲ ಮುಂದೆ ಹೋಗೋಣ, ಮಗು is important ಅಂತ ಹೇಳಿ we were happy. And ಫ್ಯಾಮಿಲಿಗೆಲ್ಲ ಹೇಳಿ everyone were happy. And then urine test ಆಗಿ ಅವತ್ತು ಸಂಜೆನೆ ನಾವು ಗೈನಕಾಲಜಿಸ್ಟ್ ಹತ್ರ ಹೋದ್ವಿ. ಹೋಗಿ ಅವರು ಬ್ಲಡ್ ಟೆಸ್ಟ್ ಎಲ್ಲ ಮಾಡಬೇಕು ಅಂತ ಹೇಳಿದರು. ಫೈನ್, then blood ಟೆಸ್ಟಿಗೆಲ್ಲ ಸ್ಯಾಂಪಲ್ ಕೊಟ್ಟು ಬಂದ್ವಿ. ಅವತ್ತೇನು ನಾವು ಅಲ್ಟ್ರಾಸೌಂಡ್ ಏನು ಮಾಡಿಲ್ಲ, ಸೊ ನಾವು ಸ್ಕ್ಯಾನಿಂಗ್ ಏನು ಮಾಡಿಲ್ಲ, ಅವತ್ತು ವಾಪಸ್ ಬಂದ್ವಿ. ಸೊ ಬ್ಲಡ್ ಟೆಸ್ಟ್ ರಿಪೋರ್ಟ್ ಎಲ್ಲ ಬಂದಮೇಲೆ ಡಾಕ್ಟರ್ ಹೇಳಿದ್ದು Thyroid ಸಿಕ್ಕಾಪಟ್ಟೆ ಇದೆ, ನೀವು ಎಂಡೋಕ್ರಾಲಜಿಸ್ಟ್ ಹತ್ರ ಚೆಕ್ ಮಾಡಬೇಕಾಗುತ್ತೆ, ಅರ್ಜೆಂಟಾಗಿ ವಿಸಿಟ್ ಮಾಡಬೇಕಾಗುತ್ತೆ ಅಂತ ಹೇಳಿದರು. ಸೊ ಅಲ್ಲಿ ಅದಕ್ಕಿಂತ ಮುಂಚೆ ಸ್ಕ್ಯಾನಿಂಗ್ ಮಾಡಿ ಅಲ್ಲಿಗೆ ಹೋಗಿ ಅಂತ ಹೇಳಿದರು. ಸೊ ಸ್ಕ್ಯಾನಿಂಗ್ ಮಾಡೋಕ್ಕೆ ಹೋದಾಗ ಇನ್ನೂ ಏನು ಫೀಟಲ್ ಫಾರ್ಮ್ ಆಗಿರಲಿಲ್ಲ. ಸೊ ನಮಗೆ ಹೇಳಿದ್ರು ಇನ್ನೂ 2 ವೀಕ್ಸ್ ಬಿಟ್ಕೊಂಡು ಮತ್ತೆ ಬನ್ನಿ ಸ್ಕ್ಯಾನಿಂಗ್ಗೆ, ಸೊ ಈಗ Thyroid ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಸೊ ನಾವು ಅಲ್ಲಿಂದ ಡೈರೆಕ್ಟ್ ಅವತ್ತೇ ಅಲ್ಲಿಂದಾನೇ ಅವತ್ತು ಗೈನಕಾಲಜಿಸ್ಟ್ ಹತ್ರ ಹೋಗಿ ಅದ್ರಾಗಿ ಸ್ಕ್ಯಾನಿಂಗಿಗೆ ಹೋಗಿ ಅಲ್ಲಿಂದ ಮತ್ತೆ ನಾವು Thyroid ಟೆಸ್ಟ್ ಮಾಡೋಕ್ಕೆ ಹೋದ್ವಿ ಡಾಕ್ಟರ್ ಹತ್ರ. ಸೊ ಅಲ್ಲೂ ಅಷ್ಟೇ ಡಾಕ್ಟರ್ ಫಸ್ಟ್ ಚೆಕ್ ಮಾಡಿ ಇದೇನಿದು Thyroid ಇಷ್ಟು ಸಿಕ್ಕಾಪಟ್ಟೆ ಇದೆ, ನಮಗೆ ಗೈನಕಾಲಜಿಸ್ಟು ಇದೇ ಹೇಳಿದ್ರು, ಇಷ್ಟೊಂದು Thyroid ಆಗಿದೆಯಲ್ಲ, ಇಷ್ಟೊಂದು ಆಗೋ ತನಕ ಬಿಟ್ಟಿದ್ದೀರಲ್ಲ ಅಂತ ಹೇಳಿದ್ರು. ಅಲ್ಲೇ ಹೆದರಿಕೆ ಆಗಿತ್ತು ನಮಗೆ. ಹಾಗಾಗಿ ಮತ್ತೆ Thyroid ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡುವಾಗ ಅವ್ರು ಹೇಳಿದ್ರು ಇಷ್ಟೊಂದು Thyroid ಇದ್ರೆ ಕನ್ಸೀವೇ ಆಗೋದಿಲ್ಲ, ನೀವು ಹೇಗೆ ಕನ್ಸೀವ್ ಆದ್ರಿ ಅಂತ. ಮತ್ತು ಅವ್ರು ಹೇಳಿದ್ರು ಇನ್ನು 2-3 ವೀಕ್ಸ್ ನಾನು ನಿಮಗೆ ಸೀರಿಯಸ್ ಆಗಿ ನೀವು ಇದ್ರ ಬಗ್ಗೆ ಫೋಕಸ್ ಮಾಡಿ ಟ್ಯಾಬ್ಲೆಟ್ಸ್ ಮೆಡಿಕೇಶನ್ಸ್ ತೊಗೊಬೇಕು, ಡಯಟ್ ಎಲ್ಲ ಫಾಲೋ ಮಾಡಬೇಕು, ಇಲ್ಲಾದರೆ we have to terminate the pregnancy ಅಂತ ಹೇಳಿದರು. ನಮಗೆ ಅಲ್ಲೇ ನನಗೆ ಅಲ್ಲಿಂದ ಶುರು ಆಗಿದ್ದು ಪ್ರೆಗ್ನೆನ್ಸಿ ಮುಗಿಯೋ ತನಕ ನನಗೆ ಇದು ಮುಗಿಯದ ಇರೋ ವಿಷಯಗಳು ನಾನು ಹೇಳ್ತಾ ಹೋಗ್ತೀನಿ, ಒಂದೊಂದು ವಿಷಯಗಳು ಒಂದೊಂದು ಸ್ಟೇಜಲ್ಲಿ ನನಗೆ ಆದ ಟೆನ್ಷನ್ಸ್. ಅಲ್ಲಿಂದ ಫುಲ್ ಎದ್ರುಕೊಂಡೆ. ಅವ್ರು ಹೇಳಿದ್ರು ನಾವು 2-3 ವೀಕ್ಸಲ್ಲಿ Thyroid ಕಂಟ್ರೋಲ್ ಆಗೋದಿದ್ರೆ ನಾವು ಪ್ರೆಗ್ನೆನ್ಸಿ ಟರ್ಮಿನೇಟ್ ಮಾಡಬೇಕು ಅಂತ ಹೇಳಿದರು. ಸೊ ಅದಾಗಿ ನಮಗೆ ಫ್ಯಾಮಿಲಿ ಡಾಕ್ಟರ್ಸ್ ಎಲ್ಲ ಗೊತ್ತಿರ್ತಾರಲ್ಲ, ಸೊ ಅವ್ರ ಹತ್ರ ಎಲ್ಲ ಕೇಳಿದ್ವಿ. ಎಲ್ಲರಿಗೂ ಇದೊಂದು ಜಸ್ಟ್ ಓಕೆ ಫೈನ್ ಟರ್ಮಿನೇಟ್ ಮಾಡಿದ್ರು ಪರವಾಗಿಲ್ಲ, ಅಂದರೆ ದೇರ್ಸ್ ಅ ಚಾನ್ಸಸ್, ಇನ್ನು ಚಿಕ್ಕ ಚಿಕ್ಕ ಏಜ್ ಅಲ್ಲ, ಏನು ಹೆದ್ರುಕೊಳ್ಬೇಡಿ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಸ್ಟಿಲ್ ನಮಗೆ ಒಂದು ಏನೋ ಒಂದು
ಸೊ ನಂಗೆ ಆಲ್ರೆಡಿ ಎಮೋಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಏನು ಪ್ರೆಗ್ನೆಂಟ್ ಆಗಿದ್ದೀನಿ, ನಂಗೆ ಮಗು ಆಗ್ತಿದೆ ಅಂತೆಲ್ಲ I was already ನಂದು ಮೈಂಡ್ ಸೆಟ್ ಆಗಿಬಿಟ್ಟಿದೆ. ಸೊ ಈಗ ಒಂದೊಂದು ಡಾಕ್ಟರ್ಸ್ ಒಂದೊಂದು ಹೇಳಬೇಕಾದ್ರೆ ನನಗೆ ಹಾರ್ಟ್ ಬೀಟ್ ಫಾಸ್ಟಾಗಿ ಹೊಡ್ಕೊಳ್ಳೋದು. ಸೊ ಡಾಕ್ಟರ್ ಹೇಳಿದರು ಇನ್ನೂ 3 ವೀಕ್ಸ್ ಪ್ರಾಪರಾಗಿ ಡಯಟಿಂಗ್ ಎಲ್ಲ ಮಾಡಿ Thyroid.
ಮಾತ್ರ we will continue the pregnancy or else will have to terminate it ಅಂತ ಹೇಳಿದರು. ಸರಿಯಪ್ಪ ಆಯಿತು, ಏನಾಗುತ್ತೋ ಆಗಲಿ ಅಂತೇಳಿ ನನಗೆ ಮೆಡಿಕೇಶನ್ಸ್ 200 mcg tablets ಕೊಟ್ಟಿದ್ರು. ಪ್ಲಸ್ ಆಯಿಲಿ ಫುಡ್ ಎಲ್ಲ ಸ್ಟಾಪ್ ಮಾಡಿದ್ದೆ, ಡೈರಿ ಪ್ರಾಡಕ್ಟ್ಸ್ ಎಲ್ಲ ಸ್ಟಾಪ್ ಮಾಡಿದ್ದೆ, ಖಾಲಿ ರೈಸ್ ಮತ್ತು ಕರಿ ಬಿಟ್ಟರೆ ಏನೂ ತಿಂತಿರ್ಲಿಲ್ಲ. ಆ್ಯಂಡ್ ಅದು ಇನಿಷಿಯಲ್ ಡೇಸ್ ಆಫ್ ಪ್ರೆಗ್ನೆನ್ಸಿಲಿ ನಮಗೆ ಆ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಇರುತ್ತೆ. ಸೊ ಅವಾಗ ಏನು ತಿನ್ನಬೇಕು ಅಂತಲೂ ಮನಸ್ಸಾಗಲ್ಲ. ಸೊ ನಾ ಆ ಸ್ಟೇಟಲ್ಲಿದ್ದೆ. ಸೊ ಫಸ್ಟ್ 3 ವೀಕ್ಸ್ ಪ್ರಾಪರಾಗಿ ಡಯಟಿಂಗ್ ಎಲ್ಲ ಮಾಡಿ, ಆಯಿಲ್ ಏನು ತಿನ್ನದೆ, ಡೈರಿ ಪ್ರಾಡಕ್ಟ್ಸ್ ಏನು ಯೂಸ್ ಮಾಡ್ತಿರ್ಲಿಲ್ಲ, ಖಾಲಿ ರೈಸ್ ಒಂದು ಕರಿ ಮಾತ್ರ ತಿಂತಾಯಿದ್ದೆ ಅಷ್ಟೇ. ಸೊ ಇದೆಲ್ಲ ಮಾಡಿ ನಾನ್ ವೆಜ್ ತಿಂದಿರಲಿಲ್ಲ. ಸೊ ಇದೆಲ್ಲ ಮಾಡಿ 3 ವೀಕ್ಸ್ ಆಗಿ ಹೋಗಿ ಚೆಕ್ ಮಾಡುವಾಗ ಕಮ್ಮಿ ಆಗಿತ್ತು. ಸೊ ಡಾಕ್ಟರ್ ಹೇಳಿದರು ಫೈನ್ ಕಮ್ಮಿ ಆಗಿದೆ, ಏನು ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ, but then you still have to be very what is it very cautious. ಊಟ ಮಾಡುವಾಗ ನೀವು ತುಂಬ ಶ್ರದ್ಧೆಯಿಂದ ತಿನ್ನಬೇಕಾಗುತ್ತೆ, ಎಲ್ಲ ತಿನ್ನೋದು ಬೇಡ, Thyroid ಇರೋ ಕಾರಣ you should be in control ಅಂತ ಹೇಳಿದರು. ಓಕೆ ಫೈನ್ ಅಂತ ಹೇಳಿ ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅಷ್ಟಾಗಿ ನಾವು ಮತ್ತೆ ಸ್ಕ್ಯಾನಿಂಗಿಗೆ ಹೋದಾಗ ಫೀಟಲ್ ಫಾರ್ಮ್ ಆಗಿತ್ತು, ಹಾರ್ಟ್ ಬೀಟ್ ಎಲ್ಲ ನಮಗೆ ಕೇಳಿಸ್ತಾ ಇತ್ತು. So that was also an emotional moment ನಮಗೆ ಹಾರ್ಟ್ ಬೀಟ್ ಎಲ್ಲ ಕೇಳಿಸ್ಕೊಳ್ಳೋದು. ಆ್ಯಂಡ್ ಒಂಥರ ಎಕ್ಸ್ಪೀರಿಯನ್ಸ್ ಆ ಹಾರ್ಟ್ ಬೀಟ್ ಎಲ್ಲ ಕೇಳಿಸ್ಕೊಳ್ಳೋದು, ನಮಗೂ ಒಂದು ಮಗು ಆಗ್ತಿದೆ ಅಂತ ಏನೋ that feeling is different. ಆ ಸಿಚುವೇಶನಲ್ಲಿ ಇದ್ದರೆ ಮಾತ್ರ I think ಆ ಫೀಲಿಂಗ್ ಅರ್ಥ ಆಗುತ್ತೆ ಅಂತ. ಆ್ಯಂಡ್ then yeah so ಇದೆಲ್ಲ ಆಯಿತು, ಆರಾಮಾಗಿದ್ದೆ. ಸ್ವಲ್ಪ ಏನು ಊಟ ಏನೂ ಸೇರ್ತಿರ್ಲಿಲ್ಲ ಸ್ಟಾರ್ಟಿಂಗೆಲ್ಲ. ಸೊ ಹೀಗೆ ಲೈಟಾಗಿ ಏನಾದರೂ ತಿಂದ್ಕೊಂಡು, ಫ್ರೂಟ್ಸ್ ಎಲ್ಲ ತಿಂದ್ಕೊಂಡು I was managing first 3 months. ಅದಾಗಿ ನೆಕ್ಸ್ಟ್ ಅದಾಗಿ ಈ ಫಸ್ಟ್ ಸ್ಕ್ಯಾನಿಂಗಲ್ಲಿ ಎವ್ರಿಥಿಂಗ್ ವಾಸ್ ನಾರ್ಮಲ್, ಚೆನ್ನಾಗಿತ್ತು. ಫೀಟಲ್ ವೆಯ್ಟ್ ಎಲ್ಲ ಹೇಳಿದರು ಆ್ಯಂಡ್ ಡ್ಯೂ ಡೇಟ್ ಎಲ್ಲ ನಮಗೆ ಹೇಳಿದರು. ಸೊ ಥಿಂಗ್ಸ್ ವಾಸ್ ಗುಡ್, ಏನು ಪ್ರಾಬ್ಲಮ್ ಇರಲಿಲ್ಲ. ಅಂದರೆ Thyroid ಸಹ ಆಲ್ಮೋಸ್ಟ್ ಸ್ವಲ್ಪ ಕಂಟ್ರೋಲಿಗೆ ಬರ್ತಾ ಇತ್ತು. ಆ್ಯಂಡ್ then ನಂದು ಡೋಸೇಜ್ ಸ್ವಲ್ಪ ಕಮ್ಮಿ ಮಾಡಿದರು. Thyroid 100 mcgಗೆ ಬಂದೆ 200ಇಂದ, ಡೋಸೇಜ್ ಕಮ್ಮಿ ಆಯಿತು. So things was good. And then ನಾನು ಆಫೀಸಿಗೆ ಹೋಗ್ತಾ ಇದ್ದೆ ನಾರ್ಮಲ್ 3 ಮಂತ್ಸ್. ನಾನು ಆಲ್ಮೋಸ್ಟ್ 8 ಮಂತ್ 9th month ತನಕ ಆಫೀಸಿಗೆ ಹೋಗ್ತಿದ್ದೆ. ಸೊ ಒಂದು ದಿವಸ ಹೀಗೆ ಎಲ್ಲ ಪ್ರೆಗ್ನೆನ್ಸಿ ಎಲ್ಲ ಕನ್ಫರ್ಮೇಷನ್ ಆಯಿತು, Thyroid ಇದೆಲ್ಲ ಫೈನ್, ಥೈರಾಯ್ಡ್ದೆಲ್ಲ ಓಕೆ ಅಂತ ಆಯಿತು, ಆ್ಯಂಡ್ ಫೀಟಲ್ದೆಲ್ಲ ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ ಆಯಿತು. ಆಫೀಸ್ಗೆ ಹೋಗ್ತಿದ್ದೆ. ಒಂದು ದಿವಸ ಹೀಗೆ ಆಫೀಸಿಂದ ಮನೆಗೆ ಬಂದೆ. ಮನೆಗೆ ಬಂದು ಹೀಗೆ ವಾಶ್ರೂಮ್ ಹೋಗಿ ಬರುವಾಗ ನನಗೆ ಬ್ಲೀಡಿಂಗ್ ಆಯಿತು. I was like ನಂಗೆ ಗೊತ್ತಿಲ್ಲ, I was confused, ಏನಿದು ಬ್ಲೀಡಿಂಗ್ ಅಂತ ಹೇಳಿ ನನಗೆ ಹೆದರಿಕೆ ಆಯಿತು. ನಾನು ಸಡನ್ ಅಪ್ಪನ ಕರೆದೆ, ಅಪ್ಪು ಬ್ಲೀಡಿಂಗ್ ಆಗ್ತಿದೆ ಅಂತ. ಅದು ಯಾವಾಗ ಅಂದರೆ ರಾತ್ರಿ 8 ಗಂಟೆ, 8 ಅಲ್ಲ 9:30 10 ಗಂಟೆ ಟೈಮಲ್ಲಿ ನೈಟ್ ನಿದ್ರೆ ಮಾಡಿಬಿಟ್ಟಿದ್ದೆ ನಾನು ಆಫೀಸಿಂದ ಬಂದು ನೈಟ್ ಒಂದ್ಸರ್ತಿ ಎಚ್ಚರಾಗಿ ವಾಶ್ರೂಮ್ ಹೋಗುವಾಗ ಬ್ಲೀಡಿಂಗ್. ಆ ಟೈಮಲ್ಲಿ ಯಾವುದು ಹಾಸ್ಪಿಟಲ್ ಎಲ್ಲ ಯಾವುದು ಓಪನ್ ಇರೋದಿಲ್ಲ, ನಮ್ಮ ಮನೆ ಹತ್ರ ಇರೋ ಹಾಸ್ಪಿಟಲ್ಸ್ ಯಾವುದು ಓಪನ್ ಇರೋದಿಲ್ಲ, ಆ್ಯಂಡ್ ಸ್ಕ್ಯಾನಿಂಗ್ ಸೆಂಟರ್ ಎಲ್ಲ ಚೆಕ್ ಮಾಡಿದ್ವಿ, ಯಾವುದು ಓಪನ್ ಇರಲಿಲ್ಲ. ಮತ್ತೆ ಅಂದ್ಕೊಂಡ್ವಿ ಬೆಳಿಗ್ಗೆ ಎದ್ದ ತಕ್ಷಣ ಹಾಸ್ಪಿಟಲ್ ಹೋಗುವ, ಹೇಗಾದರೂ ಸಮಾಧಾನ ಮಾಡಿಕೊಂಡು ನಾವೇ ಇಬ್ಬರು, ಯಾರಿಗೂ ಹೇಳಿಲ್ಲ, ಫ್ಯಾಮಿಲಿ ಮೆಂಬರ್ಸಿಗೆ ಯಾರಿಗೂ ಹೇಳಿಲ್ಲ, ನಾವೇ ಇಬ್ಬರು ಫುಲ್ ಆಚೆ ಈಚೆ ಇಬ್ರಿಗೂ ಟೆನ್ಷನ್, ಆ ಕಡೆ ಅಪ್ಪಗೂ ಟೆನ್ಷನ್, ಈ ಕಡೆ ನಂಗೂ ಟೆನ್ಷನ್. ನಾನು ಮತ್ತೆ ಟೆನ್ಷನ್ ಮಾಡಿಕೊಂಡು ವರ್ಸ್ಟ್ ಆಗೋದು ಬೇಡ ಅಂತ I was like ನನಗೆ ಸಮಾಧಾನ ಮಾಡ್ಕೊಂಡಿದ್ದೀನಿ. ಹೋಲ್ ನೈಟ್ ಇಬ್ಬರು ನಿದ್ದೆನೇ ಮಾಡಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನಾವು again we went to scanning center. ಅಲ್ಲೋಗಿ ಸ್ಕ್ಯಾನಿಂಗ್ ಮಾಡಿಸಿದಾಗ heartbeat, ಮಗುಗೆ ಏನು ತೊಂದರೆ ಇಲ್ಲ, heart beat is still fine, but ನಮಗೆ ಬ್ಲೀಡಿಂಗ್ ಯಾಕೆ ಬಂದಿದಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಹಾಸ್ಪಿಟಲಿಗೆ ಹೋಗಿ, I mean scanning ಸೆಂಟರಿಗೆ ಹೋಗಿ ಸ್ಕ್ಯಾನ್ ಮಾಡಿಸುವಾಗ ನಮಗೆ Subchorionic hemorrhage ಇದೆ ಅಂತ ಹೇಳಿದರು. And we were not even aware what is this ಅಂತ. ಎಗೇನ್ ಅವತ್ತು ಗೈನಕಾಲಜಿಸ್ಟ್ ಹತ್ರ ಹೋದ್ವಿ. ಅವರು ಹೋದಾಗ I will show you ಏನು ಅಂತ ರಿಪೋರ್ಟಲ್ಲಿ. If you see, one second, I show. So if you see, subchorionic hemorrhage noted along superior margin of the sac ಅಂತ. ಸೊ ಅದಕ್ಕೆ ಬ್ಲೀಡಿಂಗ್ ಆಗಿದೆ ಅಂತ ಡಾಕ್ಟರ್ ಹೇಳಿದರು. ಸೊ ಇವಾಗ ಏನು ಮಾಡಬೇಕು, ರೆಸ್ಟ್ ಮಾಡಬೇಕು, ಒಂದು ಸ್ವಲ್ಪ ದಿವಸ ಭಾರ ಏನೂ ಎತ್ತಂಗಿಲ್ಲ, ರೆಸ್ಟ್ ಮಾಡಬೇಕು, ಏನು ಪ್ರಾಬ್ಲಮ್ ಏನಿಲ್ಲ, ರೆಸ್ಟ್ ಮಾಡಿದರೆ ಸಾಕು ಅಂತ ಹೇಳಿದರು. ಸರಿ ಆಯಿತು. ಆವಾಗೊಂದು ಹೆದರಿಕೆ ಆಗಿ ಪುನಃ ಮನೆಗೆ ಈ Thyroid ಇದೆಲ್ಲ ಮುಗಿದು ಸ್ವಲ್ಪ ಸಮಾಧಾನ ಆಗುವಷ್ಟರಲ್ಲಿ ಇದು ಸ್ಟಾರ್ಟ್ ಆಯಿತು. ಸೊ ಇದ್ರದ್ದೊಂದು ಟೆನ್ಷನ್ ಇತ್ತು. ಬಟ್ ಸ್ಟಿಲ್ ಏನು ಹೇಳಿ, ನನಗೆ ನಾನೇ ಸಮಾಧಾನ ಮಾಡ್ಕೊಳ್ತಿದ್ದೆ. ನನಗೆ ಏನಂದರೆ ಇನ್ನು ನಾನು ಟೆನ್ಷನ್ ಮಾಡಿ ನಾನು ಸ್ಟ್ರೆಸ್ ಆದರೆ ಅದು ಮಗುಗೆ ಎಫೆಕ್ಟ್ ಆಗೋದು ಬೇಡ ಅಂತ ಸಮ್ಹೌ ನಾನು ಧೈರ್ಯದಲ್ಲಿ ಫೈನ್, ಏನಾಗೋದಿಲ್ಲ ಏನಾಗೋದಿಲ್ಲ ಅಂದರೆ ಸ್ವಲ್ಪ ಬೆಡ್ ರೆಸ್ಟ್, ಮತ್ತು ಆಫೀಸಲ್ಲಿ ಪರ್ಮಿಷನ್ ಎಲ್ಲ ಕೇಳಿ ನಾನು ಬೆಡ್ ರೆಸ್ಟಲ್ಲಿದ್ದೆ ಸ್ವಲ್ಪ ದಿವಸ. ಒಂದು 2 ವೀಕ್ಸ್ 3 ವೀಕ್ಸ್ ಎಲ್ಲ ಪ್ರಾಪರ್ ರೆಸ್ಟ್ ಮಾಡಿದ್ದೆ.
ಮತ್ತೆ ಹೋಗಿ ಚೆಕ್ ಮಾಡಿಸುವಾಗ ಕಮ್ಮಿ ಆಗಿರಲಿಲ್ಲ, ಇನ್ನೂ ಹಾಗೆ ಇತ್ತು. ಸೊ ನಾನು ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡೋದು, ಇದ್ದಿದ್ರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತೆಲ್ಲ ಚೆಕ್ ಮಾಡ್ತಾ ಇದ್ದೆ. ಸೊ ಅಲ್ಲೆಲ್ಲ ಹೇಳ್ತಾಯಿದ್ರು ಏನು ಪ್ರಾಬ್ಲಮ್ ಇಲ್ಲ, ಫಿಫ್ತ್ ಮಂತ್ ಸಿಕ್ಸ್ ಮಂತ್ ಆಗುವಾಗ ಮಗು ಬೆಳೀತಾ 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 ಅದು ಆಟೋಮೆಟಿಕ್ಕಾಗಿ ಹೋಗುತ್ತೆ ಅಂತ ಹೇಳಿದರು. ಪ್ಲಸ್ ನನಗೆ ಈ ಎಕ್ಸ್ಟ್ರಾ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು ಬ್ಲೀಡಿಂಗ್ ಇದ್ದ ಕಾರಣ. ಸೊ ಮೆಡಿಕೇಷನ್ಸ್ ಎಲ್ಲ ಕರೆಕ್ಟಾಗಿ ತೊಗೊಳ್ತಾ ಇದ್ದೆ. ಸೊ ಹೀಗೆ ಹೋಯಿತು. ಪ್ರಾಪರ್ ಬೆಡ್ ರೆಸ್ಟಲ್ಲಿದ್ದೆ, ಟ್ರಾವೆಲ್ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಸರ್ತಿ ಮಾತ್ರ ಬ್ಲೀಡಿಂಗ್ ಇತ್ತು, ಆಗ ಅಷ್ಟೇ, ಮತ್ತೆ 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 ಏನು ಬರಲಿಲ್ಲ. ಫಸ್ಟ್ ಟೈಮ್ ಆವಾಗಲೇ ಹೇಳಿದಲ್ಲ, ಫಸ್ಟ್ ಟೈಮ್ ಬಂದಿತ್ತು ಅಷ್ಟೇ. ಅದಾಗಿ ಚೆಕ್ ಮಾಡುವಾಗ ನಮ್ಗೆ ಇದು ಗೊತ್ತಾಗಿದ್ದು ಸಬ್ ಕೊರೋನಿಕ್ ಎಮರೇಜ್ ಇದೆ ಅಂತ. ಸೊ ಅದೇನಂದರೆ ನಮ್ಮ ಸ್ಯಾಕ್ ಮತ್ತು ಯೂಟರಸ್ ಮಧ್ಯೆ ಒಂದು ಸ್ಪೇಸ್ ಇರುತ್ತೆ. ಸೊ ಆ ಸ್ಪೇಸಲ್ಲಿ ಬ್ಲಡ್ ಕ್ಲಾಟ್ಸ್ ಆಗಿರುತ್ತೆ ಅಂತ what I've seen in Google and all that. So I am not a medicine student, ನನಗೆ ಅಷ್ಟು ಏನೋ ಮೆಡಿಕಲ್ ಟರ್ಮಿನಾಲಜೀಸಲ್ಲಿ ನನಗೆ ಗೊತ್ತಿಲ್ಲ. ಬಟ್ ನಾನು ಗೂಗಲ್ ಮಾಡಿ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೆ. So if you want to know more about that, please ನೀವು ಸರ್ಚ್ ಮಾಡಿ ನೋಡಬೇಕಾಗುತ್ತೆ. ಯೂಟ್ಯೂಬಲ್ಲೆಲ್ಲ you can see it. ನಾನು ಇಮೇಜನ್ನು ಸಹ ಹಾಕ್ತೀನಿ. ಆ್ಯಂಡ್ ಹೀಗೆ ಥರ್ಡ್ ಮಂತ್ ಫೋರ್ತ್ ಮಂತ್ ಎಲ್ಲ ಹೋಯಿತು. ಫಿಫ್ತ್ ಮಂತಲ್ಲಿ ಅಲ್ಲಿಂದ ಹಾಂ ಯಾ ಸಾರಿ ಇದು ಬಂದಾಯ್ತಾ. ಈಗ ನಮ್ಗೆ ಟೆನ್ಷನ್ ಆಯಿತು, ಏನಪ್ಪ ಇದು ಒಂದಾದ್ಮೇಲೆ ಒಂದು ಹೀಗೆ ಬರ್ತಿದೆ ಅಂತ. ಮತ್ತು ನಾನು ಚಿತ್ರದುರ್ಗಕ್ಕೆ ಹೋದೆ. ಚಿತ್ರದುರ್ಗದಲ್ಲಿ ನಾನು ಡೆಲಿವರಿ ಮಾಡಬೇಕು ಅಂತ ಇದ್ದಿದ್ದು. ಸೊ ಅಲ್ಲಿ ನಮಗೆ ಚೆಕ್ ಮಾಡಿಸ್ಬೇಕಾದ್ರೆ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸುವಾಗ ಅವ್ರು ಹೇಳಿದ್ರು ಇದೆಲ್ಲ ಕಾಮನ್ ಇದ್ದೇ ಇರುತ್ತೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಇದೆಲ್ಲ ಇದ್ದೇ ಇರುತ್ತೆ, ಸೊ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇದೇನು ಅಷ್ಟು ವರ್ಸ್ಟ್ ಆಗಿಲ್ಲ, ಸ್ವಲ್ಪ ಮೈನರ್ ಆಗಿದೆ ಆ್ಯಂಡ್ ಅದು ಹೋಗುತ್ತೆ, ಮಗು ಬೆಳೀತಾ ಬೆಳೀತಾ ಫಿಫ್ತ್ ಮಂತ್ ಸಿಕ್ಸ್ತ್ ಮಂತ್ ಆಗ್ತಾ ಆಗ್ತಾ ಅದು ಕಮ್ಮಿ ಆಗುತ್ತೆ ಅಂತ ಡಾಕ್ಟರ್ ಹೇಳಿದರು. ಸೊ ಅವ್ರು ಹೇಳಿದ ಮೇಲೆ ಸ್ವಲ್ಪ ಧೈರ್ಯ ಬಂತು, ವಾಪಸ್ ಬ್ಯಾಂಗ್ಳೂರಿಗೆ ಬಂದೆ. ಹಾಂ, ಇದಾಗಿ ನನಗೆ ನೆಕ್ಸ್ಟ್ NT scanning ಇತ್ತು. ಸೊ ಇದು ನನಗೆ ಇನ್ ಬಿಟ್ವೀನಲ್ಲಿ ಬ್ಲೀಡಿಂಗ್ ಕಾಣಿಸ್ಕೊಂಡಿದ್ದಕ್ಕೆ ಮಾಡಿದ ಸ್ಕ್ಯಾನಿಂಗ್ ಮತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದು. ಸೊ ಇದಾಗಿ ಜನರಲ್ ಆಗಿ ನಮಗೆ ಪ್ರೆಗ್ನೆನ್ಸಿಯಲ್ಲಿ ಮಾಡುವ ಸ್ಕ್ಯಾನ್ಸ್ ಇರುತ್ತಲ್ಲ, ಸೊ ನೆಕ್ಸ್ಟ್ ನನಗೆ ಇದ್ದು NT scanning ಇತ್ತು. NT ಸ್ಕ್ಯಾನಿಂಗಲ್ಲಿ ನೋಡುವಾಗ NT ಸ್ಕ್ಯಾನಿಂಗಲ್ಲಿ ಹೋದ್ವಿ. ಆವಾಗ ಇದು ಸೇಮ್ ಬ್ಲಡ್ ಕ್ಲಾಟ್ಸ್ ಇನ್ನೂ ಇದೆ, ಅದು ಕಮ್ಮಿ ಆಗಿರಲಿಲ್ಲ. ನಾನು ಫಸ್ಟ್ ಡಾಕ್ಟರ್ ಹತ್ರ ಹೋದ ತಕ್ಷಣನೇ ಕೇಳಿದ್ದು, ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಬ್ಲಡ್ ಕ್ಲಾಟ್ಸ್ ಇದೆಯಾ? ಅವ್ರು ಹೇಳಿದ್ರು ಹಾಂ ಇನ್ನೂ ಇದೆ, ಕಮ್ಮಿ ಆಗ್ತಾ ಇದೆ ಇವಾಗ ಅಂತ ಹೇಳಿದ್ರು. ಸೊ ಲೈಕ್ ಹಾಂ ಫೈನ್ ಅಬ್ಬ ಕಮ್ಮಿ ಆಗ್ತಿದೆಯಲ್ಲ ಅಂತ ಆವಾಗ ಸ್ವಲ್ಪ ಸಮಾಧಾನ ಮಾಡಿ ಕುತ್ಕೊಂಡೆ. ಬಟ್ ಅದಾದಮೇಲೆ end of the like starting doctor ಹೇಳಿದರು, ಹಾಂ ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಏನು ಪ್ರಾಬ್ಲಮ್ ಇಲ್ಲ, ಮಗು ತುಂಬ ಚೆನ್ನಾಗಿ ಬೆಳೀತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಮಗು ಹಾಗೆಲ್ಲ ಹೇಳಿದ್ರು. So I was like happy, ಹಾಂ ಸದ್ಯ ಎಲ್ಲ ಸರಿ ಆಯಿತು ಅಂತ ಹ್ಯಾಪಿಯಾಗಿದ್ದೆ. ಆ್ಯಂಡ್ then scanning report ಕೊಡಬೇಕಾದ್ರೆ ಅವ್ರಿಗೆ ಮತ್ತೆ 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 ಇಬ್ಬರು ಮೂರು ಡಾಕ್ಟರ್ಸ್ ಚೆಕ್ ಮಾಡ್ತಾಯಿದ್ರು. ಇದು ಅವ್ರಿಗೇನೂ ಕ್ಲಾರಿಫೈ ಆಗ್ತಾ ಇರಲಿಲ್ಲ. ಲೈಕ್ ಬೇರೆ ಬೇರೆ ಮಾನಿಟರ್ಸಲ್ಲಿ ಚೆಕ್ ಮಾಡ್ತಾಯಿದ್ರು, ಇಬ್ಬರು ಮೂರು ಜನ ಚೆಕ್ ಮಾಡ್ತಾಯಿದ್ರು. ಲೈಕ್ ಏನೋ ಒಂದು ಸಿಗ್ತಾ ಇಲ್ಲ ಅವರಿಗೆ, ಹಾರ್ಟ್ ರಿಲೇಟೆಡ್ ಕಾರ್ಡಿಯೋ ರಿಲೇಟೆಡ್ ಏನೋ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಯೂಶ್ವಲಿ ನಮಗೆ ಡಬಲ್ ಮಾರ್ಕರ್ ಟೆಸ್ಟ್ ಮಾಡ್ತಾರೆ NT test ಆದಮೇಲೆ. ಸೊ ನನಗೆ ಹೇಳಿದರು, ಅವ್ರಿಗೇನೋ ಒಂದು ಫೈಂಡಿಂಗ್ಸ್ ಬೇಕು, ಅದು ಕರೆಕ್ಟಾಗಿ ಸಿಗ್ತಾ ಇಲ್ಲ, ಅದಕ್ಕೆ we have to do NIPT test ಅಂತ. ಆಯಿತು, ಇವಾಗ ಒಂದು ಸರಿ ಆಯ್ತಪ್ಪ ಅಂತ ಸ್ವಲ್ಪ ಸಮಾಧಾನ ಆಗೋಷ್ಟರಲ್ಲಿ ಪುನಃ ಒಂದು ಸ್ಟಾರ್ಟ್ ಆಯಿತು, NIPT test ಮಾಡಬೇಕು, ಹಾರ್ಟಲ್ಲಿ ಯಾವುದೋ ಒಂದು ಅವ್ರಿಗೆ ಫೈಂಡಿಂಗ್ಸ್ ಕರೆಕ್ಟಾಗಿ ಸಿಗ್ತಾ ಇಲ್ಲ, ಅರ್ಸ ಅಂತ ಹೇಳ್ತಾರೆ ಅಂತ, ಆ ಥರ ಏನೋ ರಿಲೇಟೆಡ್. ಸೊ ನಂಗೆ ಅದು ಕರೆಕ್ಟ್ ಗೊತ್ತಿಲ್ಲ. ಸೊ ಹಾಗೆ ಒಂದೇನೋ ಫೈಂಡಿಂಗ್ಸ್ ಕರೆಕ್ಟ್ ಸಿಗ್ತಾ ಇಲ್ಲ, ಸೊ ನೀವು NIPT test ಮಾಡಬೇಕು ಅಂತ ಹೇಳಿದರು. ಆಯಿತು ಸರಿ ಅಂತ NIPT ಟೆಸ್ಟಿಗೆ ಬ್ಲಡ್ ಸ್ಯಾಂಪಲ್ ಕೊಡಬೇಕು. ಸೊ ಬ್ಲಡ್ ಸ್ಯಾಂಪಲ್ ಕೊಟ್ಟಾಯಿತು. ಆ್ಯಂಡ್ ಅದು ರಿಸಲ್ಟ್ ಬರೋದು 15 ಡೇಸ್ ತನಕ. ಆವಾಗ ಮತ್ತು ಡಾಕ್ಟರ್ ಹೇಳಿದರು, ಈ ಸ್ಕ್ಯಾನಿಂಗ್ NIPT test result ಬರೋ ತನಕ ನಾವೇನು ಕನ್ಫರ್ಮ್ ಮಾಡೋಕ್ಕಾಗಲ್ಲ ನಿಮಗೆ ಆನ್ NT scanning ಅಂತ ಹೇಳಿದರು. ಅದಕ್ಕೆ ಆಯ್ತಪ್ಪು, ಇನ್ನೂ 15 ಡೇಸ್ ನಾನು ಹೆದ್ರುಕೊಂಡು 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 ಆಫೀಸ್, ಮತ್ತೆ ಪುನಃ ನಾನು ಆಫೀಸಿಗೆ ಹೋಗ್ತಾಯಿದ್ದೆ ಬರ್ತಾಯಿದ್ದೆ. ನಂಗೆ ಆಫೀಸ್ಗೆ ಹೋಗಿ ಬರೋದು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಏನೋ ಮೈಂಡ್ ಆಕ್ಯುಪೈಡ್ ಆಗಿರುತ್ತೆ ಅಂತ ವರ್ಕ್ ಮಾಡಬೇಕಾದ್ರೆ. ಆ್ಯಂಡ್ then ಆಫೀಸ್ಗೆ ಹೋಗ್ತಿದ್ದೆ ಬರ್ತೆ, ಮನಸ್ಸಲ್ಲಿ ಅದು ಹೆದರಿಕೆ ಇತ್ತು. ದಿನ ಅವ್ರಿಗೆ ಮೆಸೇಜ್ ಮಾಡ್ತಿದ್ದೆ, ರಿಪೋರ್ಟ್ ಬಂತ ರಿಪೋರ್ಟ್ ಬಂತ ಅಂತ. ಅವ್ರು ಹೇಳಿದ್ರು 15 ಡೇಸ್ ಬೇಕಾಗುತ್ತೆ ಮ್ಯಾಮ್ ರಿಪೋರ್ಟ್ ಬರೋಕ್ಕೆ ಅಂತ. ನಂಗೆ ಇಲ್ಲೊಂದು ಕಡೆ ಟೆನ್ಷನ್, ಇನ್ನೊಂದು ಕಡೆ ಹೆದರಿಕೆ, ಇನ್ನೊಂದು ಕಡೆ ರಿಸಲ್ಟ್ ಏನು ಬರುತ್ತೋ ಏನು ಇದು ಅಂತ ಗೊತ್ತಿಲ್ಲ. ಆವತ್ತು ನಾವು ಸ್ಕ್ಯಾನಿಂಗ್ ಮಾಡಿ ಗೈನಕಾಲಜಿಸ್ಟ್ ಹತ್ರ ಹೋದಾಗ ಅವ್ರು ಹೇಳಿದರು NIPT test ಮಾಡೋಣ. ನಾವು ಇನ್ನೊಂದು ಮರ್ತೋಯ್ತು, ಫಸ್ಟ್ ನಾನು ತೋರಿಸಿದ್ದು ಒಂದು ಡಾಕ್ಟರಿಗೆ. ಸೊ ಅಲ್ಲಿ ತೋರಿಸಿದಾಗ ಅವ್ರು ಬೈದಿದ್ರು ನಮಗೆ, ಇನಿಷಿಯಲಿ Thyroid ಎಲ್ಲ ಜಾಸ್ತಿ ಇತ್ತಲ್ಲ ಬೈದಿದ್ರು. ಸೆಕೆಂಡ್ ಟೈಮ್ ನಾನು ಹೋದಾಗ ನಂಗೆ ಯಾಕೋ ಅಷ್ಟು ಸರಿ ಅನಿಸ್ಲಿಲ್ಲ ಡಾಕ್ಟರ್, ಲೈಕ್ ಅವರು ತುಂಬ ಕ್ಯಾಶುವಲ್ ಆಗಿ ತಗೊಳ್ತಾಯಿದ್ರು. ನನಗೆ ಇದು ಫಸ್ಟ್ ಪ್ರೆಗ್ನೆನ್ಸಿ ಆದಾಗ I was serious, so ಅವ್ರು ತುಂಬ ಕ್ಯಾಶುವಲ್ ಅಂತ ಅನಿಸ್ತಾಯಿದ್ರು. ಅದಾಗಿ ನಾವು ಇನ್ನೊಂದು ಗೈನಕಾಲಜಿಸ್ಟ್ ಹತ್ರ ಹೋದ್ವಿ. So she was like good, ಅವ್ರ ಹತ್ರ ಚೆಕ್ ಮಾಡಿಸಿದ್ವಿ. ಅದಾಗಿ ಮತ್ತು ನನಗೆ ಈ ಬ್ಲೀಡಿಂಗ್ ಎಲ್ಲ ಬಂತು ಅಂತ ಹೇಳಿ ಮತ್ತೆ ಚಿತ್ರದುರ್ಗ ಹೋಗಿ ಇನ್ನೊಂದು ಡಾಕ್ಟರ್ ಹತ್ರ ತೋರಿಸಿದ್ವಿ. ಅವ್ರು ಹೇಳಿದ್ರು ಏನು ಪ್ರಾಬ್ಲಮ್ ಇಲ್ಲ, ಏನು ಟೆನ್ಷನ್ ಮಾಡೋಕ್ಕಿಲ್ಲ ಅಂತ. ಮತ್ತೆ ಅಲ್ಲಿಂದ ವಾಪಸ್ ಬ್ಯಾಂಗ್ಳೂರಿಗೆ ಬಂದು ಮತ್ತೆ ಸೆಕೆಂಡ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಿದ್ವಲ್ಲ ಅವ್ರ ಹತ್ರನೇ ತೋರಿಸ್ಲಿಕ್ಕೆ ಆಯಿತು. ಅದ್ರ ಜೊತೆಗೆ ನನಗೆ Thyroid ಡಾಕ್ಟರ್ ಸಹ ಇದ್ದರು. ಸೊ ಅಲ್ಲಿಗೆ 4 ಡಾಕ್ಟರ್ನ ನಾನು <laughs> ಥ್ರೂ ಔಟ್ ಪ್ರೆಗ್ನೆನ್ಸಿ ಕನ್ಸಲ್ಟ್ ಮಾಡಿದ್ದಾಯಿತು. ಆ್ಯಂಡ್ then ಅದ್ರ ಜೊತೆಗೆ ಫ್ಯಾಮಿಲಿ ಡಾಕ್ಟರ್ಸ್ ಮತ್ತು ಫ್ಯಾಮಿಲಿಯಲ್ಲಿ ಗೊತ್ತಿರೋರ ಹತ್ರ ಎಲ್ಲ ಕೇಳೋದು ಏನಿದು ಏನಿದು ಅಂತ. ಆ್ಯಂಡ್ then NIPT ಟೆಸ್ಟಿಗೆ ವೆಯ್ಟ್, ಅವರು ಹೇಳಿದರು ಚಿತ್ರದುರ್ಗದಲ್ಲಿ ಹೋಗಿ ಕೇಳಿದಾಗ್ಲೂ ಹಾಂ ಅವ್ರು ಹೇಳಿದರು ಸರಿ ನಾವು NIPT ಟೆಸ್ಟಿಗೆ ರಿಸಲ್ಟಿಗೆ ವೆಯ್ಟ್ ಮಾಡೋಣ, ನೋಡೋಣ ಏನು ಬರುತ್ತೆ ಅಂತ. ಸೊ ರಿಸಲ್ಟ್ ಬಂದ ತಕ್ಷಣ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡುವಂತ ಚಿತ್ರದುರ್ಗದ ಡಾಕ್ಟರ್ ಹೇಳಿದರು. ಸೊ ಬ್ಯಾಂಗ್ಳೂರ್ದು ಡಾಕ್ಟರ್ ಹೇಳಿದರು NIPT test ತನಕ ನಾವು ವೆಯ್ಟ್ ಮಾಡೋಣ, ಇವಾಗ ನಮ್ಗೆ ಏನು ಹೇಳೋಕ್ಕಾಗಲ್ಲ. If in case NIPT ಟೆಸ್ಟಲ್ಲಿ ಏನಾದರೂ ಡಿಸಾರ್ಡರ್ಸ್ ಬಂದರೆ, ಏನಾದರೂ ನಮಗೆ ನಮ್ಮ ಫೈಂಡಿಂಗ್ಸ್ ಕರೆಕ್ಟಾಗಿ ಸಿಗದಿದ್ರೆ, ಏನಾದರೂ ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ will have to terminate the pregnancy ಅಂತ. ಮತ್ತೆ ಬಂತು ನನಗೆ ಕಷ್ಟ.